ಕಾಫಿ ಕುಡಿಯೋದ್ರಿಂದ ಏನಾಗುತ್ತೆ?
ನನ್ ಮೇಲೆ ಆಣೆ ಇಟ್ಟಳು.
ಏನ್ ಸರ್ ಇದು?
ದುಡ್ಡಿಗೆ ಒಂದ್ ಕಿಸ್ ಸಿಗುತ್ತೆ ಬ್ರೋ.
No, no social media, sorry, I am looking like
ಬಾಡಿಯಲ್ಲಿ ಹೀಟ್ ಪ್ರೊಡಕ್ಷನ್ ಆಗತ್ತೆ.
Told you, who told you?
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಬಿಸಿ ಬಿಸಿ ಫೀಲ್ ಆಗುತ್ತೆ.
ಮೈ ಕೈ ನೋವೆಲ್ಲ ಸುಸ್ತು ತರ ಕಡಿಮೆ ಆಗುತ್ತೆ.
ನಂಗೆ ಕಾಫಿ ಕುಡಿಯೋದೇ ಇಲ್ವಲ್ಲ, ಸೊ ನಂಗೆ ಗೊತ್ತಿಲ್ಲ.
ಓಕೆ.
ಮಲ್ಲಿಗೆ ಹೂವಿನಂತೆ ಅಂದ ನಿನ್ನಲ್ಲಿ.
ಬಾಡಿಲಿ ಸ್ವಲ್ಪ ಗ್ಲೂಕೋಸ್ ಜಾಸ್ತಿ ಆಗ್ಬೋದು.
ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
ಅಯ್ಯೋ.
ಸೈಡ್ ಎಫೆಕ್ಟ್ಸ್ ಕೆಫೆನ್ ಅಂತೇಳಿ ಕ್ಯಾನ್ಸರ್ಸ್ ಬರುತ್ತೆ.
It brings heat to our body, no? Speaking psychotropic change.
Ah,
Kannada ಬರುತ್ತಾನೆ? Kannada ಬರುತ್ತಲ್ಲ, ಮತ್ತೆ ಯಾಕೆ ಇಂಗ್ಲೀಷು? Level scope.
ಚಳಿಗಾಲದಲ್ಲಿ ಕಾಫಿ ಕುಡಿದ್ರೆ ಏನಾಗುತ್ತೆ? ಏನಿಲ್ಲ ಬ್ರೋ, ಮೂಡ್ ರಿಲ್ಯಾಕ್ಸ್ ಆಗುತ್ತೆ.
ಇಲ್ಲ, ರಾಂಗ್.
ಮೂಡ್ ರಿಲ್ಯಾಕ್ಸ್ ಆಗುತ್ತೆ, ಮತ್ತೆ ಟೆನ್ಷನ್ ಇರೋದು ಕ್ಲಿಯರ್ ಆಗುತ್ತೆ.
ಓಕೆ.
ಮತ್ತೆ ಬಿಸಿ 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 ಆಗಿ ಫೀಲ್ ಆಗುತ್ತೆ ಬ್ರೋ, ಅಷ್ಟೇ. ಇನ್ನೇನ್ ಹೇಳು?
ನಮ್ ಬ್ರೋ ಹೇಳ್ತಾರೆ. ಬ್ರೋ, ಚಳಿಗಾಲದಲ್ಲಿ ಕಾಫಿ ಕುಡಿದ್ರೆ ಏನಾಗುತ್ತೆ?
ಹೇಳ್ರಿ ಹಂಗೆ.
ಹೇಳಿ ಬ್ರೋ, ನೀವ್ ಹೇಳಿ ಬ್ರೋ. ನಾ ಆನ್ಸರ್ ಬರ್ಲಿ ಬ್ರೋ.
ಏನಾಗ್ಬೋದು ಅಷ್ಟೇ ಬ್ರೋ.
ಅಷ್ಟೇನಾ?
ಚಳಿಗಾಲದಲ್ಲಿ ಹೀಟ್ ಆಗುತ್ತೆ.
ಇಲ್ಲ, ರಾಂಗ್.
ಇಲ್ಲ, ಏನ್ ಚಳಿಗಾಲದಲ್ಲಿ ಕಾಫಿ ಕುಡಿದ್ರೆ ಬಾಯೆಲ್ಲ ಒದ್ದೆ ಆಗುತ್ತೆ. ಬಾಯೆಲ್ಲ ಒದ್ದೆ ಆಗುತ್ತೆ ಬ್ರೋ, ಬಾಯೆಲ್ಲ ಒದ್ದೆ ಆಗುತ್ತೆ.
ಇಲ್ಲ ಬ್ರೋ.
ಇಲ್ಲ, ಏನ್ ಮಾಡೋದು, ತುಟಿಗೆ ಒಂದ್ ಕಿಸ್ ಸಿಗುತ್ತೆ ಬ್ರೋ. ಇನ್ನೇನ್ ಹೇಳ್ಬೋದು ಹೇಳಿ, ಇನ್ನೇನ್ ಹೇಳ್ಬೋದು ಅಷ್ಟೇ.
ಅಷ್ಟೇ ಬ್ರೋ.
ಜೊತೆಗೆ ಒಂದು ಗೊತ್ತಲ್ಲ, ಏನೋ ಒಂದಿದ್ರೆ ನಡೆಯುತ್ತೆ.
ನಡೆಯುತ್ತೆ ಅಂತ ಏನಾಗ್ ಮುಂದಾಗುತ್ತೆ.
ಹೌದು.
ಓಕೆ, ಇಲ್ಲ.
ಕಾಫಿ ಕುಡಿಯೋದ್ರಿಂದ ಏನಾಗುತ್ತೆ ಗೊತ್ತಿಲ್ಲ, ಬಟ್ ಮೈಂಡ್ ಅಂತೂ ರಿಫ್ರೆಶ್ ಆಗುತ್ತೆ. It has a very good thing taste on your tongue.
Okay.
Very refreshing. ಮತ್ತೆ ಏನಾಗುತ್ತೆ? I don't know, you should tell me that.
Mood ಸರಿ ಇಲ್ಲ, ಚಳಿ ಆಗ್ತಾ ಇದೆ, ನಿದ್ದೆ ಬರ್ತಾ ಇದೆ, ಎಲ್ಲಾನು ಹೋಗುತ್ತೆ.
ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀನಿ.
ಮೇ ಬಿ ಸ್ವಲ್ಪ ಬಾಡಿಯಲ್ಲಿ ಹೀಟ್ ಪ್ರೊಡಕ್ಷನ್ ಆಗತ್ತೆ.
ಏನ್ ಬ್ರೋ?
ಎನರ್ಜಿ ಎನರ್ಜಿ ಎನರ್ಜೈಸ್ ಆಗ್ತೀವಿ.
ಇಲ್ಲ.
ನೀವು ಸೈಂಟಿಫಿಕ್ ಆಗಿ ಕೇಳ್ತಾ ಇದ್ದೀರಾ.
ಇಲ್ಲ, ಜನರಲ್ ಆಗಿ ಕೇಳ್ತಾ ಇದ್ದೀರಿ, ಫನ್ನಿ ತರ.
ಏನಾದ್ರೂ ಮೂಡ್ ಸ್ವಿಂಗ್ಸ್ ಇತ್ತಂದ್ರೆ ಕಾಫಿ ಕುಡ್ದಾಗ ಮೇ ಬಿ ರಿಲ್ಯಾಕ್ಸೇಷನ್ ಸಿಗ್ಬೋದು, ಆ ತರ.
ಇಲ್ಲ ಬ್ರೋ, ಇಲ್ಲ.
ಹೀಟ್ ಆಗಿರುತ್ತೆ, ಬಿಸಿ ಬಿಸಿ ಫೀಲ್ ಆಗುತ್ತೆ.
ಇಲ್ಲ.
ಬೇರೆ ಲೈಕ್ ಒಂಥರ ಚಳಿಗೆ ಒಂಥರ ಚೆನ್ನಾಗಿರುತ್ತೆ ಕಾಂಬಿನೇಷನ್.
Okay, wrong.
Taste.
Taste. Okay, ನೀವು?
ಹ್ಯಾಪಿ.
ಹ್ಯಾಪಿ. ಓಕೆ, ನೀವು?
ಒಂಥರ ಮೈಂಡ್ ಸೆಟ್ ಸ್ವಲ್ಪ ಚೇಂಜ್ ಆಗುತ್ತೆ, ಫುಲ್ ಮೈ ಎಲ್ಲ ಒಂದ್ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗುತ್ತೆ.
ಇಲ್ಲ, ರಾಂಗ್.
ನಿಜಾಗ್ಲೂ.
ನಿಜವಾಗ್ಲೂ ಗೊತ್ತಿಲ್ವಾ?
ಏನೋ ಫ್ರೆಶ್ನೆಸ್ ಅನ್ಸುತ್ತೆ.
ಏನಾಗುತ್ತೆ? ಓಕೆ, ನೀವು?
ಸೇಮ್.
ಸೇಮಾ? ಇದು ರಾಂಗ್.
ಟೆನ್ಷನ್ ಕಮ್ಮಿ ಆಗುತ್ತೆ ನಾ ಕಾಫಿ ಕುಡಿದ್ರೆ ಸ್ವಲ್ಪ. ಕನ್ನಡದಲ್ಲಿ ಹೇಳಿದ್ರೆ ನಾನು ಮನೆ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೆ.
ಅಣ್ಣ, ನಿಮ್ದು?
ನಮ್ಗೆ ಟೀ ಹೊಡೆಯೋ ಚಟ ಅಷ್ಟೇ.
ಹ್ಮ್ ಹ್ಮ್
ಅದು ಕುಡಿದ್ರೆ ಒಂದ್ ಸ್ವಲ್ಪ ಇದಾಗುತ್ತೆ, ಇದು ಇದೆಲ್ಲ ಪಾಸ್ ಆಗುತ್ತೆ.
ಓಕೆ.
ಬರೋ ಪೇಪರ್ ನೋಡ್ಬೇಕು ಯಾವಾಗಲೂ, ಬೆಳಗ್ಗೆ ಅಂತ ಸಾಯಂಕಾಲ ಮಲ್ಗೋವರೆಗೂ ಓದ್ಬೇಕು.
ಎಣ್ಣೆ ತರ ಒಂದ್ ನೈಂಟಿ ನೈಂಟಿ ಮೂರ್ ಟೈಮ್ ತಗೊಂಡ್ರೆ
ಟೈಮ್ ಟು ಟೈಮ್ ಅಷ್ಟೇ.
ಅಣ್ಣ ನೋಡ್ರೆ ಗೊತ್ತಾಗುತ್ತೆ.
ಇಲ್ಲ, ರಾಂಗ್ ಆನ್ಸರ್.
ಹೌದಾ? ಸ್ಟ್ರೆಸ್ ಕಮ್ಮಿ ಹಾಕಲ್ವಾ?
ಇಲ್ಲ ಬ್ರೋ.
ಮತ್ತೆ?
ನೀವ್ ಹೇಳ್ದಿ.
ಅಲ್ಲ, ಒಂದ್ ಈಗ ಒಂದ್ ನಾಲ್ಕು ಆಪ್ಷನ್ ತರ ನೀವು ನಮ್- ನಮ್ಮ ಅಪ್ಪು ಬಾಸ್ ತರ ಒಂದ್ ನಾಲ್ಕು ಆಪ್ಷನ್ ಕೊಡಿ.
ಕಾಫಿ ಕುಡಿಯೋದ್ರಿಂದ ಮೈಂಡ್ ಫ್ರೆಶ್ ಆಗುತ್ತೆ. ಕೆಲ್ಸಕ್ಕೆ ಹೋಗಿರ್ತೀವಲ್ಲ, ತುಂಬಾ ತಲೆನೋವು ಇರುತ್ತೆ, ಸಿಸ್ಟಮಲ್ಲೆಲ್ಲ ನೋಡಿ ತಲೆನೋವು ಇರುತ್ತೆ. ಅದರಿಂದ ನನಗೆ ಕಾಫಿ ಕುಡಿಯೋದ್ರಿಂದ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ ನನಗೆ.
ಕಾಫಿ ಕುಡಿದ್ರೆ ವಾರ್ಮ್ ಅನ್ಸುತ್ತೆ.
ಇಲ್ಲ, ರಾಂಗ್. ಕಾಫಿ ಕುಡಿದ್ರೆ ಏನಾಗುತ್ತೆ?
ಕಾಫಿ ಕುಡಿದ್ರೆ ಮೈಂಡ್ ಫ್ರೆಶ್ ಆಗುತ್ತೆ ನನ್ ಪ್ರಕಾರ.
ನಿಮ್ ಪ್ರಕಾರ?
ನನ್ ಪ್ರಕಾರ.
ಓಕೆ ಮ್ಯಾಮ್, ನಿಮ್ ಪ್ರಕಾರ ಇನ್ನೂ ಒಂದು ಆನ್ಸರ್.
ಇಲ್ಲ.
ಮೈ ಕೈ ನೋವೆಲ್ಲ ಸುಸ್ತು ತರ ಕಡಿಮೆ ಆಗುತ್ತೆ ಆ ಥರ.
ಓಕೆ, ಇಲ್ಲ, ರಾಂಗ್.
ಮೈಂಡ್ ಫ್ರೆಶ್ ಆಗುತ್ತೆ, ಬಾಡಿ ಹೀಟ್ ಆಗುತ್ತೆ. ನಮ್ ಡೇ ಶುರುವಾಗೋದ್ರಿಂದಾನೇ ನಾವು ಕಾಫಿ ಕುಡಿಯೋದ್ರಿಂದ
ಓಕೆ.
ಎನರ್ಜಿ.
ಎನರ್ಜಿ. ಓಕೆ, ಇಲ್ಲ, ರಾಂಗ್ ಆನ್ಸರ್.
ನೀವೇ.
ನಾನು ಹೇಳ್ಬಿಡ್ಲಾ? ಕಪ್ ಖಾಲಿ ಆಗುತ್ತೆ ಬ್ರೋ.
ಇದು ನಾವು ಫ್ಲಾಶ್ ಆಗ್ಲಿಲ್ಲ.
ಆಗುತ್ತೆ.
ಅಯ್ಯೋ, ಏನ್ ಸರ್ ಇದು?
Well, nice one.
ಎಲ್ಲ thank you.
Thank you.